Hi, good morning, welcome back one more vlog. So friends, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀನಿ. ನಾವು ಕೂಡ ಸೂಪರ್. ಆ್ಯಂಡ್ ಇವತ್ತು ಫ್ರೈಡೆ. ಬೆಳಗ್ಗೆ ಎದ್ದು ಲೈಟಾಗಿ ಮನೆ ಕೆಲಸ ಎಲ್ಲ ಮುಗಿಸಿ, ಹೊರಗಡೆ ರಂಗೋಲಿ ಎಲ್ಲ ಮುಗಿಸಿ, ಇವಾಗ ಸ್ನಾನ ಮಾಡ್ಕೊಂಡು ಬಂದು ಫ್ರೆಶ್ ಆಗಿದ್ದೀನಿ. ಸೊ ಪೂಜೆ ಮಾಡಬೇಕೀಗ. ಮಕ್ಕಳು ಚಿಟ್ಟಿ ಮತ್ತು ಮಿಂಚು ಇಬ್ಬರು ಇದ್ದಾರೆ. ಮಿಟ್ಟು ಮಲ್ಕೊಂಡಿದ್ದಾಳೆ. ಸೊ ನನ್ನ ಕೈಯಲ್ಲಿ ಇಲ್ಲೇ ಇದ್ದಾಳೆ. ಹಾಗಾಗಿ ಒಂದು ಕೈಯಲ್ಲಿ ಅವಳನ್ನ ಇಟ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಇನ್ನು ಪೂಜೆ ಮಾಡ್ಬೇಕು ನಾನು ಅಂತೇಳಿ. ಸೊ ಫ್ರೆಂಡ್ಸ್, ಸಾಧ್ಯ ಆದಷ್ಟು ಡೈಲಿ ವ್ಲಾಗ್ಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಏನೇನೆಲ್ಲ ನೀವೆಲ್ಲ ಕೇಳ್ತಾ ಇದ್ದೀರಿ. ಆ್ಯಂಡ್ ನನ್ನ ಮಗಳ ಬಗ್ಗೆ ಅಪ್ಡೇಟ್ಸ್ ಮತ್ತು ನಮ್ಮ ಬಗ್ಗೆ ಅಪ್ಡೇಟ್ಸ್ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಬೇಬಿ ಫುಡ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ನಾನು ಅಲ್ಲಿಗೆ ಬಿಟ್ಬಿಟ್ಟಿದ್ದೆ. ಆ್ಯಂಡ್ ಅದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಷ್ಟು ತರಲೆ ಮಾಡ್ತಾಳೆ ಅಂದರೆ, ಇವಳೊಬ್ಬಳೆ ಬಿಟ್ಟರೆ ಬೇರೆ ಯಾವ ಕೆಲಸನೂ ಆಗಲ್ಲ, ಅಷ್ಟು ತರಲೆ ಕೆಲಸ ಮಾಡ್ತಾಳೆ. ಅವಳು ಹಿಡಿಯೋದೇ ಒಂದು ಕೆಲಸ ನಮಗೆ. ಸೊ ಇನ್ನು ಜಯಂತ್ ರೆಡಿ ಆಗ್ತಾ ಇದ್ದಾರೆ. ಚಿಟ್ಟಿಗೆ ಹುಷಾರಿಲ್ಲ, ಸ್ವಲ್ಪ ಫುಲ್ ಕೆಮ್ತಾ ಇದ್ದಾನೆ. ಹಾಗಾಗಿ ಸ್ಕೂಲ್ ಇವತ್ತು ಕೂಡ ರಜೆ. ನಿನ್ನೆ ಹೋಗಿದ್ದ, ಮೊನ್ನೆ ಹೋಗಿದ್ದ, ಇವತ್ತು ರಜೆ ಮಾಡ್ಸೋಣ, ಪಾಪ ಇದೆಲ್ಲ ನೋಯ್ತಾ ಇದೆ ಅಂತ ಹೇಳಿದ್ದಕ್ಕೆ ರಜೆ ಮಾಡಿಸಿದೀವಿ. ಅಪ್ಪ ಕೈ ಬಿಟ್ಲು ಕುತ್ಕೊಂಡ್ರು ಸದ್ಯ. ಇನ್ನು ಅವನು ಏನೋ ಬರ್ಕೊತಾ ಇದ್ದಾನೆ. ಸೊ ಬನ್ನಿ, ಇವಾಗ ನಂದು ಆಲ್ರೆಡಿ ಮನೆಯಲ್ಲಿ ಕಸ ಹೊಡೆದಿದ್ದೀನಿ. ಈ ಮೇಡ್ಸ್ ಬಂದು ಅವರು ಮಧ್ಯಾಹ್ನದ ಮೇಲೆ ಅವ್ರ ಕೆಲಸ ಮಾಡ್ಕೊತಾರೆ. ನಾನು ಕಸ ಹೊಡ್ಕೊಂಡು ಹೊರಗಡೆ ಎಲ್ಲ ರಂಗೋಲಿ ಹಾಕಿ ಇವಾಗ ಪೂಜೆ ಮಾಡಬೇಕು ಡೈರೆಕ್ಟ್ಲಿ. ಸೊ ಹಾಗಾಗಿ
ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಇವತ್ತು ಬಾಗಿಲಿಗೆ ಅರಿಶಿನ ಹಚ್ತೀನಿ, ನಿಮಗೆಲ್ಲ ಗೊತ್ತೇ ಇದೆ. ಸೊ ಅರಿಶಿನ ಹಚ್ಚಿದಾಗ ಅದೇನೋ ಒಂಥರ ಸ್ಪೆಷಲ್ ಫೀಲಿಂಗ್ ಇರುತ್ತೆ, ಸಖತ್ ಖುಷಿ ಆಗುತ್ತೆ ನೋಡೋದಕ್ಕೆ. ಅದು ಕಾಂಬಿನೇಷನ್ನೇ ಸಖತ್ ಡಿಫ್ರೆಂಟ್ ಅನಿಸುತ್ತೆ, ಚೆನ್ನಾಗಿರುತ್ತೆ ಅಲ್ವಾ. ಸೊ ಇವತ್ತು ಈ ಥರ ರಂಗೋಲಿ ಹಾಕಿದ್ದೀನಿ. ಆ್ಯಂಡ್ ಇವಾಗ ಪೂಜೆ ಮಾಡಿಬಿಡ್ತೀನಿ, ಇಲ್ಲಾಂದರೆ ಈ ಮೇಡಮ್ ಅವ್ರು ಬಿಡಲ್ಲ. ಆ್ಯಂಡ್ ಅವ್ರನ್ನೂ ಕೂಡ ಫ್ರೆಶ್ ಮಾಡಬೇಕು, ಮಿಟ್ಟು ಎದ್ದೇಳೋದ್ರೊಳಗಡೆ ಫ್ರೆಶ್ ಮಾಡಬೇಕು. ಆ್ಯಂಡ್ ಹೂ ತರಿಸಿದ್ದೀನಿ. ಹೂವು ಎಲ್ಲಿಂದ ಅಂತಂದರೆ ಇತ್ತೀಚೆಗೆ ಜೆಪ್ಟೋ ನನಗೆ ತುಂಬ ಹೆಲ್ಪ್ ಆಗ್ತಾ ಇದೆ. Because ಒಂದು 10 ಮಿನಿಟ್ಸಲ್ಲಿ ಆರ್ಡರ್ ಮಾಡಿದ ತಕ್ಷಣ ಬಂದುಬಿಡುತ್ತೆ. ಹಾಗಾಗಿ ತುಂಬ ಖುಷಿಯಾಗಿದ್ದೀನಿ ನಾನು. ಆ್ಯಂಡ್ ಇನ್ನೇನು ಪ್ರೈಸ್ ನಾವು ಹೋಗಿ ತರೋದಕ್ಕೂ ಅಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಇರುತ್ತೆ, ಒಂದು 10-20 ರೂಪಾಯಿ ಜಾಸ್ತಿ ಇರುತ್ತೆ. ಇದ್ರ ಜೊತೆಲಿ ಇವತ್ತು ಹಾಲು ಮತ್ತು ಕೆಲವೊಂದು ಮೊಳಕೆ ಕಾಳನ್ನ ಕೂಡ ತರಿಸಿದ್ದೀನಿ, ಅದನ್ನ ಆಮೇಲೆ ತೋರಿಸ್ತೀನಿ. ಆ ಆ್ಯಪ್ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ, ನನಗೆ ಎಷ್ಟು ಇಷ್ಟ ಆಗಿದೆ ಅಂತಂದರೆ ಅದು ಅಂತೇಳಿ. ಇನ್ನು ಬಾಗಿಲಿಗೆ ಅರಿಶಿನ ಹಚ್ಚಿ ಇವಾಗ ದೇವ್ರ ಮನೆ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಮಾಡಬೇಕು. ಹೂವು ಇಡಲಿಲ್ಲ ಅಂತಂದರೆ ಒಂಥರ ಏನೋ ಮಿಸ್ ಮಾಡ್ಕೊಂಡಿದ್ದೀನಿ ಅಂತ ಅನ್ನಿಸ್ತಾ ಇರತ್ತೆ ನನಗೆ. ಹಾಗಾಗಿ ಹೂವಿಟ್ಟು ಪೂಜೆ ಮಾಡೋಕೆ ಸ್ವಲ್ಪ ಇಷ್ಟ ಆಗುತ್ತೆ. ಆಮೇಲೆ ಇದು ನವಿಲುಗರಿ ಹಚ್ಚಿದ್ನಲ್ಲ, ಅದು ಬಿಚ್ಚಿಬಿಟ್ಟಿದೆ ಫ್ರೆಂಡ್ಸ್. ಅಲ್ಲಿ ಪ್ಲಾಸ್ಟರ್ ಹಚ್ಚಿದ್ದೆ ನಾನು, ಸೊ ಬಿಟ್ಟಿದೆ. ಮತ್ತೆ ಪ್ಲಾಸ್ಟರ್ ಹಾಕಿ ಅಟ್ಟಿಸ್ಬೇಕು ಅಂತ ಹೇಳಿ ಹಂಗೆ ಇಟ್ಟಿದ್ದೀನಿ ಮೂಲೆಯಲ್ಲಿ.
ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ, ಈ ಥರ ಶುಕ್ರವಾರ ಮಂಗಳವಾರ ಈ 2 ದಿನ ದೇವ್ರ ಮನೇಲಿ ಇರೋವಂಥ ಬಾಗಿಲನ್ನ ಒರೆಸಿ ಅದಕ್ಕೆ ಅರಿಶಿನ ಎಲ್ಲ ಹಚ್ಕೊಂಡು ಈ ಥರ ಅಲಂಕಾರ ಮಾಡ್ಕೊತೀನಿ. ರೆಗ್ಯುಲರ್ ಆಗಿ ಮಾಡಲ್ಲ. ಮತ್ತು ಮುಂಚೆ ರಂಗೋಲಿ ಹಾಕ್ತಾ ಇದ್ದೆ ಇಲ್ಲಿ. ಸೊ ನಮ್ಮ ಕಿತಿಮಿ ಏನು ಮಾಡ್ತಾಳೆ ಅಂದರೆ ಫುಲ್ ಬಂದು ರಂಗೋಲಿ ಕೆಡಿಸೋದು ಮತ್ತು ಬಾಯಲ್ಲಿ ಇಟ್ಕೊಳ್ಳೋದು ಮಾಡ್ತಾಳೆ ಅಂತೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ.
ಜಸ್ಟ್ ಕುಂಕುಮ ಹಚ್ಚೋದಕ್ಕೆ ಇವಾಗ ಪ್ರಿಪ್ರೇಷನ್ ಮಾಡ್ಕೊತಾ ಇರೋದು. ಸೊ ಇವಳನ್ನ ಒಂದು ಕೈಲಿ ಇಟ್ಕೊಂಡು ಇನ್ನೊಂದು ಕೈಲಿ ನಾನೆಲ್ಲ ಹಚ್ಕೋಬೇಕು ಅಂತಂದರೆ ಒಂಥರ ಸರ್ಕಸ್ ಹಂಗೆ ಇರುತ್ತೆ. ಇವಾಗ ನೀವೇನು ನೋಡ್ತಾ ಇದ್ರಿ, ಇದೇ ನಮ್ಮದು ರಿಯಾಲಿಟಿ ಲೈಫ್. ಎಲ್ಲ ಕೆಲಸದಲ್ಲೂ ಅಷ್ಟೇ, ಅವಳನ್ನ ಒಂದು ಕೈಲಿ ಇಟ್ಕೋಬೇಕು, ಇನ್ನೊಂದು ಕೈಯಲ್ಲಿ ಕೆಲಸ ಮಾಡಬೇಕು. ಆದರೂ ಕೂಡ ನಿಂತ ಜಾಗದಲ್ಲಿ ನಿಲ್ಲಲ್ಲ, ಕುಂತ ಜಾಗದಲ್ಲಿ ಕೂರಲ್ಲ, ಅಷ್ಟು ತರಲೆ ಕೆಲಸ ಮಾಡ್ತಾಳೆ. ಅವಳನ್ನ ಇಟ್ಕೊಂಡು ಕೊನೆಗೆ ಎಲ್ಲದು ಮಾಡಿಕೊಂಡು ಧೂಳು ತಗೊಂಡು, ಸೊ ಇವಾಗ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಪೂಜೆ ಆಯಿತು ಅಂದರೆ ಮನೇಲಿ ಅದೇನೋ ಒಂಥರ ಪಾಸಿಟಿವ್ ವೈಬ್ರೇಷನ್, ನನಗಂತೂ ಪೀಸ್ ಆಫ್ ಮೈಂಡ್ ಬರೋದೇ ಅಲ್ಲಿಂದ. ಕರ್ಪೂರ ಲವಂಗ ಯಾವಾಗಲೂ ಕೂಡ ಸುಡ್ತಾ ಇರ್ತೀನಿ ನನ್ನ ಮನೇಲಿ. ಸೊ ಇತ್ತೀಚೆಗಂತೂ ಸ್ವಲ್ಪ ಕಣ್ಣು ಜಾಸ್ತಿ ಬಿದ್ದುಬಿಟ್ಟಿದೆ ಅಂತ ಅನಿಸುತ್ತೆ ಮನೆ ಮೇಲೆ, ಅದಕ್ಕೆ ಇವಾಗ ಕಂಪಲ್ಸರಿ ಡೈಲಿ ಒಂದು ಟೈಮ್ ಮಾಡ್ತೀನಿ. ನೆಕ್ಸ್ಟ್ ಮುಂದಿನ ವಾರಗಳಲ್ಲಿ 2 ದಿನಕ್ಕೊಮ್ಮೆ ಮಾಡ್ಕೊತಾ ಹೋದರೆ ಆಯಿತು ಅಂತೇಳಿ. ಇನ್ನು ನಮ್ಮ ಮಿಟ್ಟುನ ಬೇಗ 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 ಎಬ್ಬಿಸಿ ಅವಳನ್ನ ರೆಡಿ ಮಾಡಿದ್ದೀನಿ. ತುಂಬ ಕ್ವಿಕ್ಕಾಗಿ ಒಂದು 15 ನಿಮಿಷದಲ್ಲೇ ಎಬ್ಬಿಸಿ ಅವಳ ಮೈಂಡ್ ಫ್ರೆಶ್ ಮಾಡಿ, ಆಮೇಲೆ ಅವಳಿಗೆ ಏನೇನೋ ಕತೆ ಹೇಳ್ಕೊತ ಮುಖ ಗಿಖ ಎಲ್ಲ ತೊಳೆದು ಬಟ್ಟೆ ಚೇಂಜ್ ಮಾಡಿ ಜುಟ್ಟು ಹಾಕಿ ಪೌಡ್ರ್ ಹಾಕಿ ರೆಡಿ ಮಾಡಿದ್ದೀನಿ. ಸ್ಕೂಲಿಗೆ ಹೋಗಿ ಬಾರಮ್ಮ, ಕಾವ್ಯ ಬಂದಿದ್ದಾಳೆ ಅಂತೇಳಿ. ನಮ್ಮಕ್ಕ ಇವರಿಬ್ಬರನ್ನ ಕರ್ಕೊಂಡು ಹೋಗೋದಕ್ಕಂತಾನೆ ಬಂದಿದ್ಲು. ಅಷ್ಟರೊಳಗಡೆ ಇವರಿಬ್ಬರನ್ನೂ ಕೂಡ ಫ್ರೆಶ್ ಮಾಡಿ ಇವಾಗ ಕಳಿಸ್ಕೊಡ್ತಾ ಇದ್ದೀನಿ. ಅಂಗನವಾಡಿಗೆ ಹೋಗ್ತಾಳಂತೆ, ಅಟ್ಲೀಸ್ಟ್ ಅಭ್ಯಾಸ ಆಗಲಿ ಅಂತ ಹೇಳಿ ಕಳಿಸ್ಕೊಡ್ತಾ ಇದ್ದೀನಿ. ಬಟ್ ಆಗಿದ್ದೇ ಬೇರೆ, ಅದು ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ ಏನಾಯಿತು ಅಂತೇಳಿ. ಫುಲ್ ಅಲ್ಲೋಗಿ ಕುತ್ಕೊಂಡು ಅಂಗನವಾಡಿಲಿ ಏನು ಕಲಿದೇ ಇದ್ರೂ ಪರವಾಗಿಲ್ಲ, ಖುಷಿ ಖುಷಿಯಾಗಿ ಬ್ಯಾಗ್ ಹಾಕೊಂಡು ಬಾಯ್ ಮಾಡಿ ಬೇರೆ ಹೋಗ್ತಾ ಇದ್ದಾಳೆ ನಮ್ಮಿಟ್ಟು. ಚಿಟ್ಟಿಗೆ ಇವತ್ತು ಹುಷಾರಿಲ್ಲ, ಅಂದರೆ ಮೀನ್ಸ್ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ, ಹಾಗಾಗಿ ಕಳಿಸಿಲ್ಲ. ಪಾಪ ಈ ಕೆಮ್ಮು ಏನಾಗುತ್ತೆ ಅಂದರೆ ಒಬ್ಬರಿಂದ ಒಬ್ರಿಗೆ ಹರಡ್ಕೊಳ್ತಾ ಇರುತ್ತೆ. ಸೊ ಹಂಗಾಗಿ ಅಲ್ಲಿ ಮಕ್ಕಳು ಇರ್ತಾರೆ, ಬೇರೆಯವ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ನಾವೇನಾದರೂ ಕೆಮ್ಮು ಶೀತ ಜ್ವರ ಈ ಥರದ್ದು ಬಂತು ಅಂತಂದರೆ ಬಿಡಿಸ್ಬಿಡ್ತೀವಿ ಅಟೆನಿಕಾಸ್, ಮತ್ತು ಸುಮ್ಮನೆ ಕಳಿಸೋದು ಬೇಡ, ಇವ್ರಿಗೂ ಪ್ರಾಬ್ಲಮ್ಮು ಮತ್ತು ಬೇರೆ ಮಕ್ಳಿಗೂ ಕೂಡ ಪ್ರಾಬ್ಲಮ್ ಆಗ್ತಿರುತ್ತೆ ಅಂತ. ಇನ್ನು ನಮ್ಮ ಅಕ್ಕ ಕರ್ಕೊಂಡು ಹೊರಡ್ತಾ ಇದ್ದಾರೆ. ಅವ್ರು ಹೋದಾಗ ಫ್ರೀ ಆದೆ ಅಂತ ನಾ ಒಂಥರ ಅಂದ್ಕೊಂಡ್ರೆ ಅದು ಇನ್ನೊಂಥರ ಕೆಲಸಗಳು ಬಂದ್ಬಿಡುತ್ತೆ ಫ್ರೆಂಡ್ಸ್ ನನಗೆ. ಹಾಗಾಗಿ ನಾನೇನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅದು ಅಷ್ಟರ ಮಟ್ಟಿಗೆ ಅದರ್ವೈಸ್ ಸ್ಟ್ಯಾಂಡ್ ಆಗಲ್ಲ, ಯಾಕಂದರೆ ಕೆಲವೊಮ್ಮೆ ಆಗಲ್ಲ ಅದು ಅಂತ ಅಂದ್ಕೊಂಡು ಸುಮ್ಮನಿರ್ತೀನಿ. ಸೊ ಇನ್ನು ಸ್ಕೂಟಿಲಿ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಕಾವ್ಯ.
ಫ್ರೆಂಡ್ಸ್, ಒಂದು ಸುಮಾರು 12 ಗಂಟೆ ಆಯಿತು, ಎಕ್ಸಾಕ್ಟ್ 12 ಗಂಟೆ ಆಯಿತು. ಮಿಂಚುನ ಇವಾಗ ಮಲಗಿಸಿದ್ದೀನಿ. ಅವರಿಬ್ಬರು ಚಿಟ್ಟಿ ಮತ್ತು ಮಿಟ್ಟು ಹೋದರು. ಅಮ್ಮನ್ನ ನೋಡಿ ಮಿಟ್ಟು ಹೋಗಲೇ ಇಲ್ಲಂತೆ ಸ್ಕೂಲಿಗೆ. ನಿನ್ನೆ ಅಟ್ಲೀಸ್ಟ್ ನಾನಾದರೂ 1.5 ತಾಸು ಕುಂದರ್ಸಿ ಬಂದಿದ್ದೆ. ನಮ್ಮಮ್ಮ ಹೋಗಿ ಅದನ್ನು ಮಾಡಲಿಲ್ಲ, ಯಾಕಂದರೆ ಅಜ್ಜಿ ಹತ್ರ ಸ್ವಲ್ಪ ಜಾಸ್ತಿ ಆಟಗಳು, ಹಾಗಾಗಿ ಅಮ್ಮನ ಬಿಡಲಿಲ್ಲ ಅಂತೆ. ಮನೆಗೆ ವಾಪಸ್ ಕರ್ಕೊಂಡ್ಬಂದಿದ್ದಾರೆ ನಮ್ಮಮ್ಮ. ಇವಾಗ ಫೋನ್ ಮಾಡಿ ತಲೆ ತಲೆ ಹೊಡ್ಕೊಂಡಂಗಾಯಿತು, ಅಯ್ಯೋ ನೀನು ಒಳ್ಳೆ ಹೋದೆಮ್ಮ ಅಂತೇಳಿ. ಸೊ ಏನಿಲ್ಲ ಫ್ರೆಂಡ್ಸ್, ಇವಾಗ ಅಕ್ಕ ಬಂದು ಪ್ರತಿಯೊಂದು ನೀಟ್ ಮಾಡಿ ಹೋಗಿದ್ದಾರೆ. ನಾನು ತೋರಿಸ್ತೀನಿ ಎಷ್ಟು ನೀಟ್ ಮಾಡಿ ಹೋಗಿದ್ದಾರೆ ಅಂತೇಳಿ. ನನಗೆ ಸಖತ್ತು ಅಡ್ಜಸ್ಟ್ ಆಗಿದೆ. ಇವಾಗ ನೋಡಿ, ಅವ್ರು ಬಂದು ಹೋದರು ಅಂತಂದರೆ ನಾನು ನಮ್ಮ ಮಿಂಚುನ ನೋಡಿಕೊಂಡು ನನ್ನ ಪರ್ಸ್ನಲ್ ಕೆಲಸ ಏನಿದೆ, ಮೀನ್ಸ್ ಎಡಿಟಿಂಗ್ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಮುಗಿಸ್ಕೊಳ್ಳೋದು ತುಂಬ ಈಸಿ ಅನಿಸುತ್ತೆ. ಮತ್ತು ಇವಾಗ ಆಲ್ರೆಡಿ 12 ಗಂಟೆ, 1:30ಗೆ ಊಟ, ಈ ಥರದ್ದೆಲ್ಲ ರೆಡಿ ಮಾಡ್ಕೋಬೋದು. ಅದರ್ವೈಸ್ ಎಲ್ಲದೂ ನಾನೇ ಮಾಡೋದ್ರಿಂದ ಭಯಂಕರ ಹೆವಿ ಸ್ಟ್ರೆಸ್ ಆಗ್ತಿತ್ತು. ಸದ್ಯ ಇವಾಗ ತುಂಬ ಫ್ರೆಶ್ ಆಗಿದ್ದೀನಿ. ನೋಡಿ, ಗ್ಯಾಸ್ ಕಟ್ಟೆ ಎಲ್ಲ ನೀಟಾಗಿ ಒರೆಸಿ ನೀಟಾಗಿ ಇಟ್ಟು ಹೋಗ್ಬಿಡ್ತಾರೆ. ನಾನು ವೀಕ್ಲಿ ಒಂದ್ಸರಿ ಡೀಪ್ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಅದು ನನಗೆ ಯಾವಾಗ ಅನಿಸುತ್ತೆ ಹಾಗೆ ಡೀಪ್ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಇನ್ನು ಪಾತ್ರೆ ಎಲ್ಲ ಹಿಂಗೆ ತೊಳೆದು ನೀಟಾಗಿ ಇಟ್ಟೋಗಿರ್ತಾರೆ, ಸಿಂಕೆಲ್ಲ ಕ್ಲೀನ್ ಮಾಡಿ ಇಟ್ಟೋಗಿರ್ತಾರೆ. ಇವಾಗ ಅವಳ ಮನಸ್ಸು ಬಂದಲ್ಲ, ಇವಾಗ ನಾನು ಶಿಫ್ಟ್ ಮಾಡ್ಕೊಳ್ಳೋಂಥ ಕೆಲಸಗಳು ಮಾಡ್ಕೊತಿರ್ತೀನಿ. ಇನ್ನು ಅಡುಗೆಗೆ ಆಲ್ರೆಡಿ ಹೇಳಿದ್ನಲ್ಲ, ಬೆಳಗ್ಗೆ ಜೆಪ್ಟೋಯಿಂದ ನಾನು ಏನು ತರಿಸಿದ್ದೆ,
ಮೊಳಕೆ ಕಾಳು ಅಂತೇಳಿ ತುಂಬ ಫ್ರೆಶ್ ಆಗಿರುತ್ತೆ ಮತ್ತು ಯಾವುದೇ ರೀತಿಯಾಗಿ ಸ್ಮೆಲ್ಸ್ ಏನಿರಲ್ಲ. ನಾನೆಲ್ಲ ಚೆಕ್ ಮಾಡಿ ಚೆಕ್ ಮಾಡಿ ನಾನು ಯೂಸ್ ಮಾಡ್ತಿದ್ದೀನಿ. ಇಷ್ಟ ಆಯಿತು. ಇಷ್ಟಕ್ಕೆ ಎಷ್ಟು ರೂಪಾಯಿ ಅಂತಂದರೆ 34 ರುಪೀಸ್. ಸೊ 200 ಗ್ರಾಮ್, ಕಾಲು ಕೆಜಿ ಹತ್ತತ್ರ, ಅಲ್ಲ, ಕಾಲು ಕೆಜಿಗೆ ಇನ್ನು 50 ಗ್ರಾಮ್ ಕಡಿಮೆ ಆಗುತ್ತೆ. 200 ಗ್ರಾಮ್ಗೆ 34 ರೂಪಾಯಿ. ಸೊ ಓಕೆ, ತುಂಬ ವರ್ತಬಲ್ಲೆ, ನಮ್ಮಂಥವ್ರಿಗೆ ವರ್ತಬಲ್ಲೆ ಇರುತ್ತೆ. ಇವಾಗ ಅದನ್ನ ಹಾಕಿ ಮಧ್ಯಾಹ್ನಕ್ಕೆ ಪಲ್ಯ ಮಾಡ್ಬೇಕಂತ ಇದ್ದೀನಿ, ಮೊಳಕೆ ಕಟ್ಟಿರುವಂಥ ಪಲ್ಯ. ಹಾಗೆ ಇದು ಸ್ಟ್ಯಾಂಡ್ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಸೊ ನೋಡಿ, ಚೆನ್ನಾಗಿ ಕಾಣಿಸ್ತಿದೆ. I think ನೀಟಾಗಿ ಇಟ್ಟಿಲ್ಲ, ಬಟ್ ಚೆನ್ನಾಗಿ ಕಾಣಿಸ್ತಿದೆ. ಯಾಕೋ ಸ್ವಲ್ಪ ಹೊಟ್ಟೆ ಸಖತ್ ಹಸಿತಾ ಇದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಚಕ್ಲಿ ಕರ್ಕೊಂಡು ಅನ್ನ ಸಾರು ಊಟ ಮಾಡ್ಬಿಡ್ತೀನಿ. Then ಅದಾದ್ಮೇಲೆ ಮಧ್ಯಾಹ್ನದ ಅಡುಗೆ ರೆಡಿ ಮಾಡ್ಕೊತೀನಿ. ಸ್ಕೂಲಿಗೆ ಹೋಗಿ ಅಂತ ಹೇಳಿಲ್ಲ ನಾನು ನಿನಗೆ?
ಅವು ಅಲ್ಲೇ ಇತ್ತು ವೇಳೆ.
ಅದಕ್ಕೆ
ನಾನು ಅವು ದೇಜು ದೇಜು ಇದೆ.
ಅಲ್ಲಮ್ಮ, ಸ್ಕೂಲ್ಗೆ ಹೋದರೆ ಈ ಓದ್ತೀಯ, ಅಲ್ಲಿ ಹಾಲು ಕೊಡ್ತಾರೆ, ಉಂಡೆ ಕೊಡ್ತಾರೆ, ಮಮ್ಮು ಕೊಡ್ತಾರೆ, ನೀನು ತಿನ್ನೋದು ಕಲಿತೀಯಾ ಅಂತ ನಾನು ನಿನಗೆ ಸ್ಕೂಲಿಗೆ ಕಳಿಸಿದ್ರೆ ನೀನು ಅಜ್ಜಿ ಜೊತೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅಜ್ಜಿನೂ ಸಮೇತ ಎಳ್ಕೊಂಡು ವಾಪಸ್ ಮನೆಗೆ ಬರ್ತೀಯಾ? ತಡ್ಡಿ ಅಂತಾರೆ ನಿನ್ನನ್ನು. ಥೂ. ಹೋಗ್ಬೇಕೆ ಕಂದ? ಚಿಟ್ಟಿ ನೋಡಿ ಹೆಂಗೆ ಓದ್ತಾನೆ. ಚಿಟ್ಟಿ ಥರ ಓದ್ತೀಯಾ ಇಲ್ಲ ನೀನು? ಚಿಟ್ಟಿಕಿನ ಚೆನ್ನಾಗಿ ಓದ್ತೀಯ ನೀನು, ಯಾಕಂದರೆ ಜಾಣಿ ಇದೆಯಾ. ಈ ಮನೆ ಬಾಡಿಗೆ ಎಷ್ಟು?
ಒಂದು ತುಪ್ಪೆ.
1 ರೂಪಾಯಿನಾ? ನಿನ್ನ ಹೆಸರೇನು?
ದುಡ್ಡಿದೆ.
ಧೃತಿ ನಿಯತಿನಾ?
ಹಾಂ.
ನೀನು ಅಲ್ಲಿ ನೋಡಿ ಹೆಂಗಾಗಿದ್ದಾವ, ಯಾಕೆ ಹಂಗಾಗಿದ್ದಾವಮ್ಮ? ಏನು ತಿಂದೆ? ಚಾಕ್ಲೇಟ್ ತಿಂದು ತಿಂದು.
ಹಾಂ.
ಯಾರು ಕೊಡಿಸಿದ್ದು ಚಾಕ್ಲೇಟು?
ಬಟ್ಟದಕ್ಕೆ ತಂದಿಲ್ಲಲ್ಲ, ಬಟ್ಟದಾಗೆ ತಂದಿದಲ್ಲ.
ಏನು ತಂದಿಲ್ಲಲ್ಲ?
ಚೌಕಿಟ.
ಹ್ಞೂ, ಚಾಕ್ಲೇಟ್ ತಂದಿದ್ರಲ್ಲ,
ಅದು ತಿಂದೆ.
ಅದು ತಿಂದಿದ್ದಕ್ಕೆ ಅಲ್ಲಂಗಾಗೇತಾ? ಅಯ್ಯೋ, ಮತ್ತೆ ನಾನು ತಿಂದಿದ್ದೀನಿ, ನಂದು ಅಲ್ಲಂಗಾಗಿಲ್ಲ ನೋಡು. ಈ ನಿಮ್ಮ ಪಪ್ಪಾಗೆ ಬುದ್ಧಿ ಇಲ್ಲ. ಡಾಕ್ಟ್ರ್ ಏನಂತ ಹೇಳಿದಾರೆ ನಿನಗೆ? పండ్ల ಜ್ಯೂಸ್ ತಾಗು ಅಂತ చెప్పుండ్ರಾ?
ಪಂದ ಚೂಚು ತಾಗುವನ್ನಿ ದತ್ತ ಮುಚ್ಚುತ್ತೆ.
ಹೌದಾ? మళ్ళా నోಳು ఎన్ని తాగని చెప్పుండ్రಮ್ಮ?
ಚೆನ್ನಾಗಿ ತಗುವನ್ನೊಂದು.
మమ్ము ఎంత తిన్ను అన్నండ్రు?
ಮಮ್ಮನು ಚೆನ್ನಾಗಿ ತಿನ್ನನ್ನೊಂದು.
ಫ್ರೆಂಡ್ಸ್, ಇದು ಈವ್ನಿಂಗ್ ಆಲ್ರೆಡಿ 6:30 ಆಯಿತು. ಹೊರಗಡೆ ಒಂದು ಸ್ವಲ್ಪ ಕತ್ಲಾಗ್ತಾ ಇದೆ. ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗಿ ಬಂದು ಬರೋದ್ರೊಳಗಡೆ 5:30 ಆಗಿತ್ತು. ಇನ್ನು ಸ್ವಲ್ಪ ಏನು ಹಂಗೆ ಹಿಂಗೆ ಓಡಾಡ್ಕೊಂಡು ಎದ್ದು ಬೇಗ ಬೇಗ ಕಸ ಹೊಡೆದು, ಹೊರಗಡೆ ಎಲ್ಲ ಕಸ ಹೊಡೆದು ನೀರು ಹಾಕಿ ಇವಾಗ ದೀಪ ಹಚ್ಚಿಟ್ಟಿದ್ದೀನಿ. ಸೊ ಯಾಕೆ ಹಿಂಗೆ ಅಂತಂದರೆ, ನಾನಿದ್ದೀನಿ ಮನೇಲಿ ಆ್ಯಂಡ್ ದೀಪ ಹಚ್ತಾ ಇದ್ದೀನಿ. ಒಂದು ಮೀನ್ಸ್ ದೇವ್ರಿಗೆ ದೀಪ ಹಚ್ತೀನಿ ಅಂದರೆ ಬಾಗಿಲಿಗೂ ಕೂಡ ಕಂಪಲ್ಸರಿ ದೀಪ ಹಚ್ಚಿರ್ತೀನಿ. ಅದೇನೋ ಒಂಥರ ನನಗೆ ಪಾಸಿಟಿವ್ ವೈಬ್ಸ್. ಸೊ ಇವಾಗ ಏನಾಗಿದೆ ಅಂತಂದರೆ ಮನೆಯೆಲ್ಲ ಕ್ಲೀನ್ ಆಗಿದೆ, ಫುಲ್ ಒಂಥರ ಪಾಸಿಟಿವ್ ವೈಬ್ರೇಷನ್ ಅನ್ನಿಸ್ತಾ ಇದೆ. Because ಯಾಕೆ ಅಂದರೆ ದೀಪ ಹಚ್ಚಿ ದೀಪ ಧೂಪ ಹಾಕಿದ್ದೀನಿ ಅಂತಂದರೆ ಆ ಒಂದು ವೈಬ್ಸ್ ಬಂದುಬಿಡುತ್ತೆ. ಸೊ ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ಆಲ್ಸೋ ನೆಕ್ಸ್ಟ್ ಪ್ಲ್ಯಾನ್ ಒಂದಿದೆ ನಾಳೆದು, ಅದನ್ನು ನಾನು ಲಾಸ್ಟಲ್ಲಿ ಶೇರ್ ಮಾಡ್ತೀನಿ, ಮಿಸ್ ಮಾಡ್ಕೋಬೇಡಿ. ಇನ್ನು ಇದಿಷ್ಟು ಆಯಿತು ಫ್ರೆಂಡ್ಸ್. ಮಿಂಚು ಮಲ್ಕೊಂಡಿದ್ದಾಳೆ, ಮಿಟ್ಟು ಚಿಟ್ಟಿ ಇಬ್ಬರು ಆಟ ಆಡ್ತಿದ್ದಾರೆ ಒಳಗಡೆ ಫೋನ್ ನೋಡಿಕೊಂಡು. ಅವ್ರಿಗೆ ನನ್ನ ಫೋನ್ ಸಿಗೋದೇ ಅಪರೂಪ, ಹಾಗಾಗಿ ಫುಲ್ ಮಜಾ ಮಾಡ್ತಿದ್ದಾರೆ. ಇಲ್ಲಿ ಸಾಹೇಬ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಟೀ ಮಾಡ್ತಾ ಇದ್ದಾರೆ. ಮಮ್ಮಿ, ನಿನ್ನ ಕೆಲಸ ಮುಗೀತಾ?
ಹ್ಞೂ.
ನನಗೆ ನಮ್ಮ ಜಯಂತ್ಗೆ ಇವತ್ತಿನ ಡ್ಯೂಟಿ ಕಂಪ್ಲೀಟ್ ಆಯಿತು 6 ಗಂಟೆ ಒಳಗಡೆ ಅಂತಂದರೆ ಅವ್ರಿಗೆ ಖುಷಿ ಆಗುತ್ತೆ ಇಲ್ಲ ಗೊತ್ತಿಲ್ಲ, ನನಗಂತೂ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಅದೇನೋ ಒಂಥರ. ಆ ಕಾಲಲ್ಲಿ ಯಾಕೆ ಹಂಗೆ ಮಾಡ್ಕೊಂಡಿದ್ಯಾ ಮಮ್ಮಿ?
Frustration, frustration,
ಅದು ಈ ಕಡೆ ತಿರುಗಿ ಹೇಳು, ಇನ್ನೊಂದ್ಸಲ ಹೇಳು, ಹೇಳೆ ಜಲ್ದಿ.
frustration, frustration.
S, ಇದು ನಮ್ಮದು ಒಂಥರ ಯಾವಾಗಲೂ ಹೇಳುವಂಥ ಡೈಲಾಗ್. ಯಾಕೆಂದರೆ ಹೊರಗಡೆ ಹೋಗಿ ದುಡ್ಕೊಂಬರುವಂಥ ಗಂಡ್ಮಕ್ಳಿಗೆ ಫ್ರಸ್ಟ್ರೇಷನ್ ಅಂದರೆ ಏನು ಲೆಸ್ ಇರುತ್ತಾ, ಜಾಸ್ತಿನೇ ಇರುತ್ತೆ. ಅದರಲ್ಲಿ ನಮ್ಮದು ಸ್ಪೆಷಲ್ ಪರ್ಸನ್ ಸ್ವಲ್ಪ ಫ್ರಸ್ಟ್ರೇಷನ್ ನಮ್ಮ ಮೇಲೆ ಕಡಿಮೆ ಆಗ್ತಾರೆ ಅಲ್ಲಪ್ಪಿ? ನೋಡಿ ಅವ್ರಿಗೆ ನಗು ಬರುತ್ತೆ. ಇದು ಎಲ್ರ ಮನೆಯಲ್ಲೂ ನಾರ್ಮಲ್. ಹಾಗಾಗಿ ನಾನು ತಲೆಯನ್ನೇ ಕೇಳಿಸ್ಕೊಳ್ಳೋದು, ಅದೆಷ್ಟೇ ಫ್ರಸ್ಟ್ರೇಷನ್ ನಮ್ಮ ಮೇಲೆ ಹಾಕಿದ್ರು ಕೂಡ ನಾ ಅದಕ್ಕೆ don't worry. Friends, ಇವಾಗ ದೊಡ್ಡ ಒಂದು ಚಾಲೆಂಜಿಂಗ್ ಏನು ಗೊತ್ತಾ, ನಾನು ಅಡುಗೆ ಮಾಡಬೇಕು. ಬಟಾಣಿ ತಂದಿದ್ದೀನಿ ನಾನು ಅಮ್ಮನ ಮನೆಯಿಂದ, ಫ್ರಿಜ್ಜಲ್ಲಿ ಇಟ್ಟಿದ್ದೆ ಅವತ್ತು ಊರಿಗೆ ಹೋಗುವಾಗ, ಅವ್ರು ಏನೂ ಮಾಡಿರಲಿಲ್ಲ, ಹಾಗಾಗಿ ನಾನೇ ಅರ್ಧ ತೊಗೊಂಬಂದ್ಬಿಟ್ಟೆ. ಇಯರ್ಸಿ ಫುಲ್ ಬಾಕ್ಸ್ ತುಂಬ ಬಟಾಣಿ ಇದೆ, ವೈಟ್ ಬಟಾಣಿ, ನೆಂದಿರೋಂಥ ಬಟಾಣಿ.
ವಾರದ
ಹಾಗಾಗಿ ಇದನ್ನು ಹಾಕಿ ಸಾಂಬಾರು ಮಾಡ್ತೀನಿ. ಆ್ಯಂಡ್ ಇಲ್ಲಿ ಇದು ಇದೆ, ಕಾಳಿದೆ,
ಯಾಕೆ ಹೇಳು?
ಇದು ಮೊಳಕೆ ಹುಳ್ಳಿ ಕಾಳು.
ಹ್ಞೂ.
ಸೊ ಇದನ್ನು ಹಾಗೆ ಸೈಡ್ಸ್ಗೆ ಏನು ನಾವು ಬಸರು ಮಾಡುವಾಗ ಫ್ರೈ ಮಾಡ್ಕೊತೀವಿ ಗೊತ್ತಾ ಮಮ್ಮಿ, ಆ ಥರ ಒಣಮೆಣ್ಸಿನ್ಕಾಯಿ ಈರುಳ್ಳಿ ಹಾಕಿ ಮಾಡ್ಕೋಬೇಕಂತ ಇದ್ದೀನಿ, ಅದನ್ನು ಮಾಡ್ತೀನಿ. ಸೊ ಇದಿಷ್ಟು ಮಾಡಿ ಅನ್ನಕ್ಕಿಟ್ಟು ಮುದ್ದೆ ಮಾಡ್ಕೋಬೇಕು. ಅಷ್ಟರೊಳಗಡೆ ಇಲ್ಲಿ ನನಗೆ ಆಲ್ರೆಡಿ ಟೀ ರೆಡಿ ಆಗಿದೆ, ಟೀ ಕುಡಿತೀವಿ ಇಬ್ಬರು. ಮನೆಯೆಲ್ಲ ಪೂರ್ತಿ ಒಂದು ಸ್ವಲ್ಪ ಹೊತ್ತು ದೀಪ ಹಚ್ಚಿದ ಮೇಲೆ ಸಾಂಬ್ರಾಣಿಯಿಂದ ತುಂಬಿರುತ್ತೆ. ಫ್ರೆಂಡ್ಸ್, ನೀವು I think ನಾನು ಇದು ತೋರಿಸಿಲ್ಲ ಅನಿಸುತ್ತೆ, ಈ ಎರಡು ಫ್ರೇಮ್ ಹಾಕಿರೋದು. ಸೊ ನೋಡಿ, ನಂದು ಡ್ರೀಮ್ ಇದೆ ಆ್ಯಕ್ಚುಲಿ, ನಾವು 5 ಜನ ಇರೋದೊಂದು ಫ್ರೇಮ್ ಮಾಡಿಸ್ಬೇಕು ದೊಡ್ಡದು ಅಂತ ಅನ್ಕೊತಿದ್ದೆ, ಆಗಿದೆ. ಆ್ಯಂಡ್ ಅದು ನಂದು ನನ್ನ ಹಸ್ಬೆಂಡ್ದು ಕ್ಯೂಟ್ ಫೋಟೋ. ಆ್ಯಂಡ್ ಅದು ಅಪ್ಪಾಜಿ ಮೊನ್ನೆ ಬರ್ತಡೇ ತಂದಿರೋದು, ಮಿಂಚು ಬರ್ತಡೇ ತಂದಿರೋದು, 7 ಕುದುರೆ ಇರುವಂಥದ್ದು ಹಾಕೊಳ್ಳಮ್ಮ ಅಂತೇಳಿ. ಸೊ ಹಂಗಾಗಿ ಹಾಕಿದ್ದೀನಿ. ನಮ್ಮ ಸರ್ ಕುತ್ಕೊಂಡು ಚಾರ್ಜಿಗೆ ಇಟ್ಕೊಂಡು ಫೋನ್ ನೋಡ್ಕೊತ ಇವಾಗ ಟೀ ಕುಡಿತಾ ಇದ್ದಾರೆ. ನಾನು ಕೂಡ ಟೀ ಕುಡಿಬೇಕು. ಒಂದು ಸ್ವಲ್ಪ ಹೊತ್ತು ಹಿಂಗೆ ಇರುತ್ತೆ, ಧೂಪ ಹಚ್ಚಿದ ನಂತರ ಮನೆಯೆಲ್ಲ ಫ್ರೇಗ್ರೆನ್ಸ್ ಭರಿತವಾಗಿ ಇರುತ್ತೆ. ಇವಾಗಿನ ಕುತ್ಕೊಂಡು ಒಂದೊಳ್ಳೆ ಫ್ರೇಗ್ರೆನ್ಸ್ ಇರೋಷ್ಟು ಮತ್ತು ಕೆಲವೊಂದು ಕಪ್ ಸಾಂಬ್ರಾಣಿ ಮತ್ತು ಧೂಪ ಮತ್ತು ಅಗರಬತ್ತಿಗಳೆಲ್ಲ ಆ್ಯಡ್ ಟು ಕಾರ್ಡ್ ಮಾಡಿಟ್ಟು ಜಸ್ಟ್ ಟೀ ಕುಡಿಯೋದಕ್ಕೆ ಹೋಗಿದ್ದು ನಾನು. ನನಗೆ ಫ್ರೇಗ್ರೆನ್ಸ್ ಚೆನ್ನಾಗಿರಬೇಕು, ಹಾಗಿದ್ರೆ ಒಂದು ಒಳ್ಳೆ ಫೀಲ್ ಅನಿಸುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಲೋ ಅಂತ ಅನ್ನಿಸ್ತಾ ಇರುತ್ತೆ. ಬನ್ನಿ ಟೀ ಹೇಗಿದೆ ಅಂತ ಹೇಳ್ತೀನಿ. ನನ್ನ ಗಂಡ ಮಾಡಿರೋದು, ನನ್ನ ಹಸ್ಬೆಂಡ್ ಮಾಡಿದ್ದಾರೆ ಅಂದರೆ ಟೀ ಫಸ್ಟ್ ಕ್ಲಾಸ್ ಇರುತ್ತೆ. I know. Perfect. Actually ಏನಾಯ್ತು ಗೊತ್ತಾ, ಬೆಳಗ್ಗೆ ಟೀ ಕುಡಿಬೇಕು ಅಂತ ಹೇಳಿ ಟೀ ಮಾಡಿಕೊಂಡೆ. I think ಏನಾದರೂ ಇವ್ರು ಕುಡಿದಿದ್ರೆ ಉಗಿದು ಬಿಡ್ತಿದ್ರು ಫ್ರೆಂಡ್ಸ್. ಸದ್ಯ ಕುಡಿಲಿಲ್ಲ. ಕುಡ್ದ್ಯಾ? ಇಲ್ಲಲ್ಲ, ನಾನು ಮಾಡಿರೋ ಟೀ ಏನು ಕುಡ್ದಿಲ್ಲ ನೀನು ಬೆಳಗ್ಗೆ? ಸದ್ಯ ನಮ್ಮ ಅಕ್ಕ ಬಂದಿದ್ಲು ಅಂತೇಳಿ ಅವಳಿಗೆ ಕೊಟ್ಟೆ, ಅವಳು ಕುಡಿದು ಹೋಗಿದ್ಲು. ಸ್ವಲ್ಪನೂ ಚೆನ್ನಾಗಿಲ್ಲ ಫ್ರೆಂಡ್ಸ್. ಫಸ್ಟ್ ಈಗ ಏನಂದರೆ ಅನ್ನಕ್ಕಿಟ್ಟಿದ್ದೀನಿ. ಹಾಗೆ ಇಲ್ಲಿ ಸ್ವಲ್ಪ ಅನ್ನ ಬೆಳಗ್ಗೆದು ಉಳಿದಿತ್ತು, ಅದನ್ನು ಮುದ್ದೆಗೆ ಹಾಕೋಬೇಕು ಈ ಪಾತ್ರೆಗಂತ ಇಟ್ಟಿರೋದು. ಸೊ ಇದನ್ನು ಎಲ್ಲ ತೊಳೆಯೋದಕ್ಕೆ ಹೋಗಬೇಕಾಗಿರೋದು. ಮಧ್ಯಾಹ್ನ ಚಕ್ಲಿ ಕರೆದು ಇಲ್ಲೇ ಇಟ್ಟಿದ್ದೀನಿ, ಅಯ್ಯಪ್ಪ. ಸೊ ತೆಗೆದಿಕ್ಬೇಕು. ಆ್ಯಂಡ್ ಇನ್ನು ಏನಂತಂದರೆ ಪಾತ್ರೆ ಎಲ್ಲ ಹಾಗೆ ಇಟ್ಟೋಗಿದ್ರಲ್ಲ ಅಕ್ಕ, ನಾನು ಎಲ್ಲ ತೆಗೆದು ಶಿಫ್ಟೇ ಮಾಡಿಲ್ಲ, ಇವಾಗ ಮಾಡ್ಕೊತಾ ಇದ್ದೀನಿ. ಚಾಕು ಒಳಗಡೆ ಇದೆ ಹಾಗಾಗಿ, ಇಲ್ಲಾಂದರೆ ಇದನ್ನ ಹಿಂಗೆ ಇಟ್ಬಿಡ್ತೀನಿ. ಸಮ್ಟೈಮ್ಸ್ ಏನಾಗುತ್ತೆ, ನಮ್ಮ ಮಿಂಚು ಎದ್ಬಿಟ್ರೆ ಇವು ಯಾವ ಕೆಲಸ ಆಗಲ್ಲ ಫ್ರೆಂಡ್ಸ್. ಒಂದು ಆಗುತ್ತೆ ಒಂದು ಆಗಲ್ಲ, ಆ ಥರ ನನ್ನ ಕೆಲಸ. ಬಟ್ ಏನು ಮಾಡಲಿ, ಅವಳು ಇವಾಗ ಮಲ್ಕೊಂಡಿದ್ದಾಳೆ, ಹಾಗಾಗಿ ಇದನ್ನು ಮಾಡ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇದು ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ, ಇದು ಮಸಾಲೆಗೆ ರೆಡಿ ಮಾಡಿದ್ದೀನಿ ಸಾಂಬಾರಿಗೆ. ಇದಕ್ಕಿನ್ನೂ ಮಸಾಲೆ ಐಟಮ್ಸು ಮತ್ತು ಕೊಬ್ಬರಿನೂ ಇಲ್ಲ ಕೊತ್ತಂಬರಿನೂ ಇಲ್ಲ. ಇವಾಗ ಥರ ಕಳಿಸಿದ್ರೆ ಬೈತಾರೆ, ಹಾಗಾಗಿ ಇದಿಷ್ಟೇ ಹಾಕಿ ಇದಕ್ಕೊಂದು ಸ್ವಲ್ಪ ಮಸಾಲೆ ಐಟಮ್ಸು ಮತ್ತು ಖಾರ ಪುಡಿ ಸಾಂಬಾರು ಪುಡಿ ಹಾಕಿ ಜಸ್ಟ್ ಸಿಂಪಲಾಗಿ ಸಾಂಬಾರು ಮಾಡ್ಕೊತೀನಿ. ನಾನು ಮಸಾಲೆ ಸಾಂಬಾರು ಮಾಡಿದ್ರೆ ಇದೇ ಥರ ಮಾಡೋದು. ಫಸ್ಟು ಎಣ್ಣೆಲಿ ಈ ಥರ ಕಾಳುಗಳೇನಾದರೂ ಇರುತ್ತಲ್ಲ, ಅದನ್ನು ಒಂದು ಸ್ವಲ್ಪ ಉಪ್ಪು, ಎಣ್ಣೆ, ಜೀರಿಗೆ, ಸಾಸಿವೆ, ಒಗ್ಗರಣೆಲೆ ಈ ಥರ ಫ್ರೈ ಮಾಡ್ಕೊತೀನಿ ಸ್ವಲ್ಪ ಹೊತ್ತು. ಅದಾದಮೇಲೆ ಮಸಾಲೆನ ಹಾಕಿ ನೀರು ಹಾಕಿ ಒಂದು 2 ವಿಸಲ್ 3 ವಿಸಲ್ ಬಾಡಿಸ್ಕೊತೀನಿ. ಹಿಂಗೆ ಎಣ್ಣೆಲಿ ಫ್ರೈ ಆಗಿರುತ್ತಲ್ಲ, ಅದು ಘಮ ಮತ್ತು ಟೇಸ್ಟ್ ಸಕ್ಕತ್ತಾಗಿರುತ್ತೆ ಗೊತ್ತಾ, ಅದಕ್ಕೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ. ಆಮೇಲೆ ಮಕ್ಳಿಗೆ ಏನಾದರೂ ಕೊಡ್ತಾ ಇದ್ದೀವಿ ಅಂತಂದಾಗ ಇದನ್ನ ಅವ್ರಿಗೆ ತೆಗೆದು ಕೊಟ್ರೂ ತುಂಬ ಇಷ್ಟ ಆಗುತ್ತೆ. ನಮ್ಮಿಟ್ಟು ತಿಂತಾಳೆ ಈ ಥರ ಕಾಳುಗಳನ್ನ ಕೊಟ್ಟರೆ. ಈವನ್ ನಾನು ಕೂಡ ಚಿಕ್ಕವಳಿದ್ದಾಗಿಂದ ಈ ಥರದ್ದೆಲ್ಲ ತಿನ್ನೋದಕ್ಕೆ ತುಂಬ ಇಷ್ಟ. ಒಂಥರ ನಮ್ಮ ಮನೇಲಿ ಕಾಳುಗಳಂದ್ರೆ ದಿವ್ಯ ಜಾಸ್ತಿ ತಿಂತಾಳೆ ಅನ್ನೋ ಥರ ಇತ್ತು. ಇವಾಗ ನಮ್ಮಿಟ್ಟು ಒಂದು ಸ್ವಲ್ಪ ಅಭ್ಯಾಸ ಮಾಡಿಸ್ತಾ ಇದ್ದೀನಿ ಈ ಥರ ಒಗ್ಗರಣೆಲಿ ಹಾಕಿರುವಂಥ ಕಾಳುಗಳನ್ನ ತಿನ್ನೋದಕ್ಕೆ. ಇಷ್ಟು ಮಕ್ಕಳಿಗೆ ತೆಗೆದಿಟ್ಟಿದ್ದೀನಿ, ಮತ್ತು ಟೇಸ್ಟ್ ಬಂದುಬಿಟ್ರೆ ತಿಂತಾ ಇರ್ತಾರಲ್ಲ, ಹಾಗಾಗಿ ಇಷ್ಟು ತೆಗೆದಿಟ್ಟಿದ್ದೀನಿ. ಇನ್ನು ಉಳಿದಿರೋದಕ್ಕೆ ಮಸಾಲೆನ ಆ್ಯಡ್ ಮಾಡಿ 2 ವಿಸಲ್ಗೆ ಸಾಂಬಾರು ಹಾಕ್ಬಿಟ್ರೆ ಆಯಿತು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ತೆಗೆದಿಟ್ಟ ತಕ್ಷಣ ಕೈ ಬಂತು.
ಚೆನ್ನಾಯ್ತಾ? ಚೆನ್ನಾಯ್ತಾ? ಮಿಂಚು ಎದ್ಲು ನೋಡಿ ಫ್ರೆಂಡ್ಸ್, ಇಷ್ಟೇ ಅವಳು ನಿದ್ದೆ. ಅಪ್ಪ ಎತ್ಕೊಂಡು ನಿಂತಿದ್ದಾರೆ. నువ్వు ತಿಂಟವಾ? ಹ್ಞೂ. ಅಯ್ಯ ಹಾಯ್ ಮಾಡ್ತಾಳೆ, ಕ್ಯಾಮ್ರಾ ನೋಡಿದ ತಕ್ಷಣ ಹಾಯ್ ಮಾಡ್ತಾಳೆ ಅಪ್ಪಿ ಅವಳು. ಮಿಂಚು నువ్వు ತಿಂಟವಾ? ನನ್ನ ಗುಂಡ ಎಲ್ಲ ತಿಂತದ ಅದು. ಒಂಥರ ಮಿನಿ ದಿವ್ಯಾ ಅಂತ ಕರೀತಾರೆ ನಮ್ಮ ಮನೇಲಿ, ಯಾಕಂದ್ರೆ ನಾನು ಯಾವುದಕ್ಕೂ ಒಂಥರ ಹೆಸರಿಡಲ್ಲ, ಎಲ್ಲ ತಿಂದು ಉಂಡು ಕರಗಿಸ್ಕೊಂಡ್ ಬಂದಿದ್ದೀನಿ ಚಿಕ್ಕವಳಿದ್ದಾಗಿಂದ. ಇವಾಗ ಇವಳು ನನ್ನ ಥರ, ಅಮ್ಮ ನೀನು ತಿಂತೀಯ ಎಲ್ಲ? ಹ್ಞೂ ಅಂತೆ ರೆಸ್ಪಾನ್ಸ್ ಮಾಡೋದು. ಫ್ರೆಂಡ್ಸ್, ಸಾಂಬಾರ್ ರೆಡಿ ಆಯಿತು. ಸಾಂಬಾರ್ ರೆಡಿ, ಸಾಂಬಾರ್ ರೆಡಿ. ಆಮೇಲೆ ಇದು ಕೂಡ ಒಗ್ಗರಣೆ ಕೂಡ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಪಲ್ಯ ಹೇಗಾಗಿದೆ. ಸೈಡ್ಸ್ಗೆ ಅಷ್ಟೇ, ಮುದ್ದೆ ಜೊತೆ ಸೈಡ್ಸ್ಗೆ ನಾವು ಉದುರುಬೇಳೆ ಥರ ಮಾಡ್ತೀವಲ್ಲ, ಉದುರುಬೇಳೆ, ಸೊ ಹಾಗೆ ಮಾಡಿದ್ದೀನಿ. ಘಮ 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 ಅಂತ ಇದೆ. ನನಗೆ ಈ ಥರ ಎಣ್ಣೆಲಿ ಈ ರೆಡ್ ಚಿಲ್ಲಿ ಫ್ರೈ ಮಾಡಿಕೊಂಡ್ರೆ ಒಂದೊಂದು ತುತ್ತಿಗೂ ಸಿಗ್ತಾ ಇರಬೇಕು, ತುಂಬ ಟೇಸ್ಟ್ ಅನಿಸುತ್ತೆ. ಆ್ಯಂಡ್ ಸಾಂಬಾರು ರೆಡಿ ಆಗಿದೆ, ತೋರಿಸ್ತೀನಿ. ಆ್ಯಂಡ್ ಅಲ್ಲಿ ನೋಡಿ, ಓ ಮೈ ಗಾಡ್, ಸೊ ಇಷ್ಟು ಅಳ್ಕೊಂಡು ಅವಳೆಲ್ಲಿ ಹೋಗೋದು ನೋಡಿ. ಆಮೇಲೆ ಅದು ಏನಿರುತ್ತೆ ಜೋಲಿ ಹ್ಯಾಂಗಿಂಗು, ಕೆಲವೊಮ್ಮೆ ತೆಗೆದಿರ್ತೀವಿ, ಅಡ್ಡಾಡ ಬರುತ್ತೆ ಅಂತೇಳಿ ಸಮ್ಟೈಮ್ಸ್ ತೆಗೆದಿಟ್ಬಿಡ್ತಾರೆ ಜಯಂತ್. ಬಟ್ ಅವಳಿಗೆ ಮಾತ್ರ ಅದು ಫೇವ್ರೆಟ್ ಪ್ಲೇಸ್ ಅದು ನಮ್ಮ ಮನೇಲಿ. ಎಷ್ಟು ಚಂದ ಅನ್ಸುತ್ತೆ ಗೊತ್ತಾ? ಗುಬ್ಬಿ ಮರಿ ಎಲ್ಲೋಗಿದ್ದಾಳೆ ಇವಳು ಅಂತ ಹುಡ್ಕೋತ್ಲಿಗೆ ಅಲ್ಲೋಗಿ ಕೂತ್ಕೊಂಡಿರ್ತಾಳೆ. ಅಮ್ಮ ನೀನೇ ಹೋಗ್ತೀಯಾ? ನೀನೇ ಹೋಗೋದಾ? ಹ್ಞೂ ಅಲ್ಲೇ ಹ್ಞೂ ಹಾಂ ಕರೆಕ್ಟಾಗಿ ಹತ್ತುತ್ತಾಳೆ, ಕರೆಕ್ಟಾಗಿ ಎಳಿತಾಳೆ ಅದನ್ನು. ದಾ ಈ ಕಡೆದ ಮಿಂಚು, ಈ ಕಡೆದ ವಚ್ಚಲೆ ವಚ್ಚಲೆ. ಹ್ಞೂ ಅದ ಅದು ಅದು ಇಸ್ಕೋಬೇಕಂತ ಹೋಗು ಬಂಗಾರಿ, ಮಿಟ್ಟು ಇಸ್ಕೋಬೇಕಂತ ಹೋಗು. ಹ್ಞೂ ಕೊಡು ಎತ್ತಾನ್. ಕಳ್ಳ ಅದು, ಕಳ್ಳ ಮರಿ. ಮಿಟ್ಟುಗೆ ಹೊಟ್ಟೆಸ್ತಿದೆ, ಹಾಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಿದ್ದಾಳೆ. ಸೊ ಹೊಟ್ಟೆಸ್ತಿದೆ ಅಂತಂದರೆ ಊಟ ಮಾಡಿಸ್ಬಿಡ್ಬೇಕು ಬೇಗ, ಅದಕ್ಕೋಸ್ಕರ ಇವಾಗ ಅನ್ನ ಒಂದು ಸ್ವಲ್ಪ ಪಲ್ಯ ಇತ್ತಲ್ಲ ಅದರದ್ದು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅನ್ನ ಚೆನ್ನಾಗಿ ಕಿವುಚಿ ಊಟ ಮಾಡಿಸ್ತೀನಿ ಅವಳಿಗೆ. ಫಸ್ಟಲ್ಲಿ ನೋಡಿ ಅಳ್ತಾ ಇದ್ದಾಳೆ. ಏಯ್ ಏಯ್ ಬೈರು, ಇದ್ರ ಹೆಸರು ಬೈರು. ಏಯ್ ಬೈರು, ನಿನಗೆ ಯಾರು ಇಷ್ಟ? ಮಿಟ್ಟು. ಅಯ್ಯೋ ಮಿಟ್ಟು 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 ಮಿಟ್ಟು, ಖುಷಿ ಆಯ್ತು ಖುಷಿ ಆಯ್ತು. ಮಮ್ಮ ತಿನ್ನಿಸ್ತೀನಿ, ತಿನ್ಬೇಕು ಸರಿನಾ? ಆ ಆ ಆ ಆ ಉಂಡಿನಾ?
ಒಂದೇ.
ಓಕೆ ಓಕೆ ಓಕೆ, ಉಂಡಿ ಮಾಡಬೇಕು, ಉಂಡಿ ಮಾಡ್ತೀನಿ ಈಗ. ಏ ಬೈರು, ಏ ಬೈರು, ನಿನಗೆ ಯಾರು ಇಷ್ಟ? ಮಿಂಚುನಾ? ಮಿಂಚು ಮಿಂಚು ಬೇಡ ಬೇಡ ಬೇಡ.
ಅಮ್ಮ ನನ್ನ ಕೈ.
ಆಯ್ತಾ ಕಳೆ. ನಿನಗೆ ಯಾರು ಇಷ್ಟ? ಮಿಟ್ಟು ಇಷ್ಟನಾ? ಹ್ಞೂ ಹ್ಞೂ. ಅಯ್ಯೋ ಕರ್ಮಕಾಂಡ. ಹ್ಞೂ ಹೋತು. ಸೊ ಸುಮ್ಮನೆ ನಾನು ನಾಯಿನ ಮಲಸ್ತೀನಿ. ಏ ಬೈರು, ನಿನಗೆ ಯಾರು ಇಷ್ಟ? ಮಿಂಚು ಇಷ್ಟನಾ? ಇಲ್ಲ ಇಲ್ಲ ಇಲ್ಲ. ಮತ್ತೆ ಯಾರು ಇಷ್ಟ? ಮಿಟ್ಟು ಇಷ್ಟನಾ?
ಮಿಟ್ಟು ಅಂಗಿಡೆ, ಮಿಟ್ಟು ಅಂಗಿಡು.
ಹ್ಞೂ ಮಮ್ಮು ತಿನ್ಸು. ಆ ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೇ?
ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು. ನಾಯಿ ಮರಿ ನಿನಗೆ ಯಾಕೆ ತಿಂಡಿ ಬೇಕೆ? ತಿಂಡಿ ಬೇಕು, ತೀರ್ಥ ಬೇಕು, ಎಲ್ಲ ಬೇಕು.
ಎಲ್ಲ ಬೇಕು. ನಂದು ರೆಸಲ್ಯೂಷನ್ ಏನಾಗಿದೆ ಅಂತಂದ್ರೆ, ಹೊಸದಾಗಿ 9 ಗಂಟೆಗೆ ಮಲ್ಕೋಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಆಲ್ರೆಡಿ 9 ಗಂಟೆ. ಇವರು ಬೆಡ್ ಮೇಲೆ ಆಟ ಆಡ್ತಿದ್ದಾರೆ. ಇವ್ರಿಗಂತೂ ಫುಲ್ ಕುಣಿಯೋದೇ ಕೆಲಸ. ಇನ್ನು ನಮ್ಮ ಸಣ್ಣ ಮೇಡಮ್ ಅವ್ರು ನೋಡಿ, ಓಯ್ ಗುಂಡಮ್ಮ ಏನ್ ಮಾಡ್ತಿದೀಯಾ? ಏನಾದ್ರೂ ಒಂದು ಕೆದಕ್ತಿರ್ತಾಳೆ, ಏನಾದ್ರೂ ಒಂದು ಮಾಡ್ತಾನೆ ಇರ್ತಾಳೆ. ಓಕೆ ಓಕೆ ಓಕೆ, ಮಾಡು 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 ಮಾಡು. ತಡೋದು ಪ್ರಾಬ್ಲಮ್. ಅವಳ ಪಾಡಿಗಳು ಆಡ್ತಿದ್ರು ನನಗೆ ಫ್ರೀಡಮ್ಮು. ಇನ್ನು ನಾನು ಮುದ್ದೆ ಮಾಡ್ಕೋಬೇಕು. ನನ್ನ ಗಂಡ ಹೊರಗಡೆ ಹೋಗಿದ್ದಾರೆ, ಸೊ ಅವ್ರು ಇವಾಗಲೇ ಹೋಗ್ಬೇಕಿತ್ತ, ಏನೋ ಅರ್ಜೆಂಟ್ ಇದೆ ಅಂತ ಹೇಳಿ ಹೋದ್ರು. ಹೋಗ್ಬೇಡ ಹೋಗ್ಬೇಡ ಅಂತಂದ್ರೂ ಕೂಡ ಹೋದ್ರು. ಮತ್ತೆ ಅವಾಗ ಹೋಗುವಾಗ ಹೋಗ್ಬೇಡ ಅಂತ ಹೇಳಿ ಜಾಸ್ತಿ ಮಾಡಿದ್ರೆ ಗೊತ್ತಲ್ಲ, ಚಿಕ್ಕ ಪುಟ್ಟ ಅಲ್ಲ ದೊಡ್ಡ ದೊಡ್ಡ ಜಗಳಗಳೇ ಆಗ್ತವೆ. ಅದಕ್ಕೆ ಸುಮ್ಮನೆ ಸೈಲೆಂಟಾಗಿ ಒಂದು ಏನೋ ರಿಯಾಕ್ಷನ್ ಕೊಟ್ಟೆ ಹೋಗಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಕಿತಾಪತಿ ಬಂದ್ಲು. ಹ್ಞೂ, ಆಟಾಡು ಆಟಾಡಮ್ಮ ಆಟಾಡು. ಚುಟಿ ಅವಳಿಗೆ ಏನೇನಾದ್ರು ತಕ್ಕೊಡಪ್ಪಿ, ನನ್ನ ಮುದ್ದೆಗೆ ಹೆಸರಿಟ್ಟು ಬರ್ತೀನಿ ಹೋಗಿ, ಸರಿನಾ? Friends, see here my home situation. ಇಲ್ಲಲ್ಲ, ಫೋನ್ ಮಾಡಿಲ್ಲ ಅವ್ರಿಗೆ. ನೀನಾದ್ರೂ ನೆನಪು ಮಾಡ್ಬೇಕಾ ಬೇಡ? ಗೋಡಂಬಿ ಕೊಡ್ತೀನಮ್ಮ. ಸೊ ಜಯಂತಿ ಇವಾಗಿನ ಅಂಗಡಿಯಿಂದ ಏನೇನು ಬೇಕು ಅದೆಲ್ಲ ತಂದರು. ಬೆಳಗ್ಗೆ ಪೂಜೆ ಮಾಡ್ಬೇಕಂತ ಇದ್ದೀನಿ ಫ್ರೆಂಡ್ಸ್, ಅದ್ರ ಬಗ್ಗೆ ನಿಮಗೆ ಆಮೇಲೆ ಹೇಳ್ತೀನಿ. ಸೊ ಬೇಡ, ಇದನ್ನೆಲ್ಲ ಇಲ್ಲಿ ನೋಡಿ, ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ?
ಮಿಂಚು ಮಿಂಚು
ಅಗೋ ಅಲ್ಲಿ ಅವರೇ, ಇವರೇ ನೋಡಿ. ಏನು ಕಾಲು ಬಂದಿದ್ದೆ ತಡ, ಮನೆ ಪೂರ್ತಿ ಪುಟ್ಟು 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 ಓಡಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ. ಅಕ್ಕ ಕರಿತಿದ್ದಾಳೆ ನೋಡು.
ಕೊಟ್ನಲ್ಲಮ್ಮ.
ಅಯ್ಯೋ ಅಕ್ಕ ಕರಿತಿದ್ದಾಳೆ ನೋಡಲ್ಲಿ. ಮಿಂಚು ಮಿಟ್ಟು ಬಂದೆ ಬಂದೆ.
ಬಂದೆ.
ಅಲ್ಲಿ ನೋಡಿ, ಅವಳು ನೋಡಿ, ಅವಳು ನೋಡಿ, ಆ ಮಮ್ಮಿ ನೋಡಿ, ಅದು ಮೂಲೆಯಲ್ಲಿ ಎಷ್ಟು ಚಂದ ಅವಳ ಪ್ಲೇಸ್ ಅದು, ಅವಳ ಜಾಗ ಅದು. ಅಲ್ಲಿ ನೋಡು, ಸೊ ಕ್ಯೂಟ್.
ನಾ ಕೊಡು.
ಅದ್ರಲ್ಲಿ ಅವಳು ನೋಡಕ್ ಭಾರಿ ಖುಷಿ ನನಗೆ. ಅಲ್ಲಿ ನೋಡಿ, ಮಿಂಚು ಮಿಂಚು ದಾ ಅಂತೆ.
ಬಿಡು ಸಾಕು.
ಆ ಅಕ್ಕ ತಂಗಿ ಭಾರಿ ಕ್ಯೂಟ್ ನಮ್ಮ ಮಿಂಚಕ್ಕ. ಇವಾಗ ಅಕ್ಕನ ಜೊತೆ ಹೋಗಿ ಆಟ ಆಡ್ತಾಳೆ. ಅಯ್ಯಯ್ಯ, ಪುಟ್ಟ ಪುಟ್ಟ ಹೆಜ್ಜೆ. ಅವಳು ಏನೇ ತಗೊಂಡ್ರು ತಿನ್ನೋದಕ್ಕೆ ಅವಳಿಗೆ ಬೇಕು ತಿನ್ನೋದಕ್ಕೆ.
ಗಡ ಇಡು.
ಆಯ್ತಾಯ್ತು, ಮುದ್ದೆಗೆ ಇಟ್ಟಿದ್ದೀನಿ. ಸೊ ಮುದ್ದೆಗೆ ಇಟ್ಟು ಇಲ್ಲಿ ಹಿಟ್ಟೆಲ್ಲ ಜಾಡಿಸಿ ಇಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಕುದಿ ಬಂತು ಅಂತಂದರೆ ಇನ್ನು ಮುದ್ದೆ ಮಾಡ್ಕೋಬೇಕು. ಫ್ರೆಂಡ್ಸ್, ಊಟ ಮಾಡಿದ್ವಿ. ನಾನು ಫೋನಲ್ಲಿ ಮಾತಾಡ್ಕೊಂತ ಸ್ವಲ್ಪ ಊಟ ಮಾಡಿದೆ. ಆ್ಯಂಡ್ ಇವ್ರ ಮಕ್ಕಳು ಊಟ ಮಾಡೋದ್ರೊಳಗಡೆ ಇಲ್ಲಿ ಪೂರ್ತಿ ಅನ್ನ ಆಗಿತ್ತು. ಇದನ್ನೆಲ್ಲ ತೆಗೆದು ಜಸ್ಟ್ ಕುತ್ಕೊಂಡಿದ್ದೀನಿ. ಊಟ ಮುಗೀತು. ಇನ್ನು ತಡ ಮಾಡದೆ ಯಾವುದೇ ಕೆಲಸನೂ ಇಟ್ಕೊಳ್ದೆ ನಂದು ನಾಳೆ ಶೆಡ್ಯೂಲ್ ಏನಿದೆ ಅದನ್ನೆಲ್ಲ ಬರೆದಿಟ್ಟು ಜಸ್ಟ್ ಮಲ್ಕೊತಾ ಇರೋದೇ ಕೆಲಸ. ಯಾಕಂದರೆ ಟೈಮ್ ವೇಸ್ಟ್ ಮಾಡೋ ಹಾಗಿಲ್ಲ. ನಾಳೆ ಬೆಳಗ್ಗೆ ಏನಿದೆ ಅಂತಂದರೆ ಪೂಜೆ ಮಾಡ್ತಾ ಇದ್ದೀನಿ ನಾನು. ಬ್ರಹ್ಮ ಮುಹೂರ್ತ ಪೂಜೆ ಮಾಡಬೇಕು ಅಂತೇಳಿ ತುಂಬ ದಿನದಿಂದ ಅನ್ಕೊತಾ ಇದ್ದೆ. ಆದರೆ ಇವಾಗ ರೈಟ್ ಟೈಮ್ ಅಂತ ಅನ್ಕೊತೀನಿ. ಸೊ ಮಾಡೋವಂಥ ಮನಸ್ಸು ಮಾಡೋವಂಥ ಟೈಮ್ ಎರಡು ಬಂದಿದೆ ಅಂತ ಅನ್ಕೊತೀನಿ. ಸೊ ಹಾಗಾಗಿ ಮಾಡ್ಬೇಕಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾಳೆ ಶನಿವಾರ ತುಂಬ ಸ್ಪೆಷಲ್ ನಮಗೆ. ಶನಿವಾರ ಅಂತ ಬಂತು ಅಂದರೆ ನಾವು ಇಷ್ಟಪಟ್ಟು ಪೂಜೆ ಮಾಡುವಂಥ ವಿಷ್ಣು ಅಂದರೆ ತಿರುಪತಿ ತಿಮ್ಮಪ್ಪನ ವಾರ, ವಿಷ್ಣು ವಾರ, ಮತ್ತು ಶನಿಮಾತ್ಮನ ವಾರ, ಆಂಜನೇಯನ ವಾರ. ಸೊ ಹಾಗೆ ನಡೆಸ್ತಾ ಇದೀವಲ್ಲ ಆಲ್ರೆಡಿ, ನೀವು ಆಲ್ರೆಡಿ ನೋಡಿದ್ದೀರಿ ನಾವು ನಡೆಸೋವಂಥದ್ದು. ಹಾಗಾಗಿ ಶನಿವಾರ ಆಗಿರೋದಕ್ಕೆ ಸ್ವಲ್ಪ ಏನೋ ಸ್ಪೆಷಲ್ ಇದೆ, ಅದನ್ನು ನೀವು ನೋಡಬೇಕು ಅಂತ ಇದ್ದರೆ ನಾಳೆನ ಲಾಗಲ್ಲೇ ನೋಡಬೇಕು. ಅಲ್ಲಿ ನೋಡಿ ನಮ್ಮ ಮಿಂಚು ಏನು ಕೆಲಸ ಮಾಡ್ತಾಳೆ ಅಂದರೆ ಎಷ್ಟು ಕ್ಯೂಟಾಗಿ ಕೂತ್ಕೊಂಡಿದ್ದಾಳೆ. ನನಗಂತೂ ಆ ಬುಟ್ಟಿಲಿ ಇವಳು ಕೂತ್ಕೊಳ್ಳೋದೇ ತುಂಬ ಇಷ್ಟ. ಒಬ್ಬಳೇ ಇಳಿತಾಳೆ, ಒಬ್ಬಳೇ ಹತ್ತಾಳೆ, ಏನು ಟೆನ್ಷನ್ ಇಲ್ಲ, ಆರಾಮ್ ಮಾತಾಡ್ತಾಳೆ ಆ ಮೂಲೆಯಲ್ಲಿ ಹೋಗ್ಬಿಟ್ಟು. ಸೊ ಫ್ರೆಂಡ್ಸ್, ಇದು ಇವತ್ತಿಗೆ ಎಲ್ಲ ಓಕೆ. ಇವತ್ತಿಗೆ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನಿಮ್ಮ ಕಮೆಂಟ್ಸ್ ಮೂಲಕ ಶೇರ್ ಮಾಡ್ಕೊಳ್ಳಿ, ನನಗೆ ಕೂಡ ಖುಷಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ have a nice day, take care, bye bye. ಬನ್ನಿ ಬನ್ನಿ ಬನ್ನಿ, ಚಿಲ್ಟಾರಿ ಪಿಲ್ಟಾರಿ. ಅಲ್ಲಿ ನೋಡಿ ಹೆಂಗೆ ಓಡ್ ಬರ್ತಾರೆ. ಬೆಡ್ ಎಲ್ಲ ಆಸೆ ಆಲ್ರೆಡಿ ರೆಡಿ ಆಗಿದೆ.
ಬಾಯ್.
ಆ ಮಿಂಚು ಬಾಯ್ ಸೈ, ಬಾಯ್ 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 ಬಾಯ್. ಇಂಕೋ ಸರಿ, ಬಾಯ್.